ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಬ್ರಿಟಿಷ್ ಪತ್ರಿಕೆಯೊಂದು ಭಾರತದ ಬಗ್ಗೆ ಸ್ಫೋಟಕ ವರದಿಯನ್ನು ಪ್ರಕಟಿಸಿದೆ. Pakistan ದಲ್ಲಿ ನಡೀತಾ ಇರೋ ಉಗ್ರ ಹತ್ಯೆಗಳಲ್ಲಿ ಭಾರತದ ಪಾತ್ರ ಇದೆ ಅಂತ Guardian ಭಾರತದ ಮೇಲೆ ಗಂಭೀರ ಆರೋಪ ಮಾಡಿದೆ. ಕಳೆದ ಕೆಲ ತಿಂಗಳುಗಳಿಂದ ಈ ಹತ್ಯೆಗಳಲ್ಲಿ ಭಾರತದ ಪಾತ್ರ ಇರಬಹುದು ಅನ್ನೋದು ಚರ್ಚೆಯಾಗ್ತಾ ಇತ್ತು. ಆದರೆ ಈಗ Guardian ಭಾರತ ಮತ್ತು ಪಾಕ್ ಎರಡೂ ಕಡೆಯ ಗುಪ್ತಚರ ಅಧಿಕಾರಿಗಳನ್ನು ಇಂಟರ್ವ್ಯೂ ಮಾಡಿ ವರದಿ ಪ್ರಕಟಿಸಿದೆ. ಇದರಲ್ಲಿ ಕೆಲ ರೋಚಕ ಹಾಗೂ ಸ್ಫೋಟಕ ಅಂಶಗಳು ಹೊರಬಿದ್ದಿವೆ. Guardian ಆರೋಪ ಮಾಡಿದೆ, ಭಾರತ ಅದನ್ನು ನಿರಾಕರಿಸಿದೆ, ಅವೆಲ್ಲ ಸುಳ್ಳು ಅಂತ ಹೇಳಿದೆ. ಆದರೆ ಈ Report ಇದೆಯಲ್ಲ, suspense thriller spy thriller story ಥರ ಇದೆ. ಹಾಗಾಗಿ ತಿಳ್ಕೊಳ್ಳೋದು ಉತ್ತಮ. ನಾವು ಇದನ್ನು ಪಾಕ್ ಹತ್ಯೆಗಳ ಬಗ್ಗೆ ಇಂಟೆಲಿಜೆನ್ಸ್ ಆಫೀಸರ್ಗಳು ಏನು ಹೇಳಿದ್ದಾರೆ ಅಂತ Guardian Report ಮಾಡಿದೆ. ಪಾಕ್ನಲ್ಲಿ RAW ಯಾವ ರೀತಿ ಕೆಲಸ ಮಾಡಿದೆ ಅನ್ನೋದು Guardian ರಿಪೋರ್ಟ್ನ ಅಂಶಗಳು. ಪಾಕ್ನ ಒಳಗಡೆ RAW ಎಂತಹ ಗೇಮ್ ನಡೆಸ್ತಾ ಇದೆ ಅಂತ Guardian ಆರೋಪ ಮಾಡಿದೆ. ಇದರಲ್ಲಿ UAEನ ಪಾತ್ರ ಏನು, ಇದಕ್ಕೆ ಭಾರತದ ರಿಯಾಕ್ಷನ್ ಏನು ಅನ್ನೋ ವಿಚಾರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜೊತೆಗೆ ಹೇಗೆ ಭಾರತ ಪಾಕ್ನ ಜಿಹಾದಿ ಮದ್ದನ್ನು ಅದೇ Pakistan ದ ಬಾಯಿಗೆ ತುರುಕಿ ತಿನ್ನಿಸಿದೆ ಅನ್ನೋದನ್ನು ಕೂಡ ಈ ರಿಪೋರ್ಟ್ನಲ್ಲಿ ಹೇಳಲಾಗಿದೆ. ಅದನ್ನು ಕೂಡ ನೋಡ್ತಾ ಹೋಗೋಣ. ಆದರೆ ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಇದುವರೆಗೂ ಭಾರತ ಈ ರಿಪೋರ್ಟನ್ನು ಅಕ್ಸೆಪ್ಟ್ ಮಾಡಿಲ್ಲ, ಇದನ್ನು ರಿಜೆಕ್ಟ್ ಮಾಡಿದೆ. But again it's a spy thriller. ಅಂತಹ ರೋಚಕ ಅಂಶಗಳಿದರಲ್ಲಿದೆ. ಉಗ್ರರ ಹತ್ಯೆ ಒಪ್ಪಿಕೊಂಡ ಭಾರತ ಪಾಕ್ ಅಧಿಕಾರಿಗಳು, PMO ಅಧಿಕಾರಿಗಳ ಭಾಗಿ ಆರೋಪ. ಸ್ನೇಹಿತರೆ, the Guardian Britain ನ ಪ್ರಖ್ಯಾತ ಪತ್ರಿಕೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಹೆಸರಿರುವಂಥ ಮೀಡಿಯಾ. ಇವರು ಕಳೆದೊಂದು ವರ್ಷದಿಂದ ಪಾಕ್ನಲ್ಲಿ ನಡೀತಾ ಇರೋ ಉಗ್ರರ ಹತ್ಯೆಗಳ ಬಗ್ಗೆ ಒಂದು ಇನ್ವೆಸ್ಟಿಗೇಟಿವ್ ರಿಪೋರ್ಟನ್ನು ಪ್ರಕಟಿಸಿದ್ದಾರೆ. ನಾವು ಕೂಡ ಈ ಹಿಂದೆ ಹತ್ತಾರು ವರದಿಗಳನ್ನು ಮಾಡಿದ್ವಿ. ಪಾಕ್ನಲ್ಲಿ ಕಳೆದ 7-8 ತಿಂಗಳಲ್ಲಿ 20ಕ್ಕೂ ಅಧಿಕ ಭಾರತ ವಿರೋಧಿ ಉಗ್ರರು ನಿಗೂಢವಾಗಿ ಹತ್ಯೆಗೀಡಾಗಿದ್ದಾರೆ. ಈಗ ಈ ಹತ್ಯೆಗಳನ್ನು ಭಾರತ ನಡೆಸಿದೆ ಅಂತ Guardian ವರದಿ ಮಾಡಿದೆ. ಅಲ್ಲದೆ ಈ ರೀತಿ ವಿದೇಶಗಳಲ್ಲಿ ಶತ್ರುಗಳನ್ನು ಹುಡುಕಿ ಹುಡುಕಿ ಕೊಲ್ಲುವ ಯೋಜನೆಗೆ ನೇರವಾಗಿ PMO ಅಧಿಕಾರಿಗಳೇ ಅನುಮತಿ ಕೊಟ್ಟಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದೆ. ಈ ವರದಿ ಮಾಡೋಕೆ ಗಾರ್ಡಿಯನ್ನವರು ಭಾರತದ RAW ಅಧಿಕಾರಿಗಳು, ಪಾಕ್ನ ಗುಪ್ತಚರ ಅಧಿಕಾರಿಗಳು, ಅಲ್ಲಿನ ಪೊಲೀಸರು ಹಾಗೂ ಆ ಘಟನೆಗಳಲ್ಲಿ ಇನ್ವಾಲ್ವ್ ಆದ ಪಾಕ್ ಜನರನ್ನ ಇಂಟರ್ವ್ಯೂ ಮಾಡಿದೆ.
ಯಾವ ಅಧಿಕಾರಿನೂ ಆನ್ ರೆಕಾರ್ಡ್ ಹೇಳಿಕೆ ಕೊಟ್ಟಿಲ್ಲ, ಆದರೆ ಆಫ್ ಕ್ಯಾಮರಾ ಮಾಹಿತಿ ಕೊಟ್ಟಿದ್ದಾರೆ ಅಂತ Guardian ಹೇಳಿದೆ. ಪಾಕ್ನಲ್ಲಿ ಈ ಘಟನೆಗಳ ಇನ್ವೆಸ್ಟಿಗೇಷನ್ ನಡೆಸ್ತಿರೋ ಪೊಲೀಸರು ತನಿಖೆಯ ಎವಿಡೆನ್ಸ್ ಡಾಕ್ಯುಮೆಂಟ್ಸನ್ನು ಕೂಡ Guardian ಗೆ ಕೊಟ್ಟಿದ್ದಾರಂತೆ. ಅಂದರೆ ಸಾಕ್ಷಿದಾರರ ಹೇಳಿಕೆ, ಅರೆಸ್ಟ್ ಆಗಿರೋರ ರೆಕಾರ್ಡ್, ಫಿನಾನ್ಷಿಯಲ್ ಸ್ಟೇಟ್ಮೆಂಟ್, ವಾಟ್ಸಪ್ ಮೆಸೇಜ್ನ ಸ್ಕ್ರೀನ್ಶಾಟ್ಸ್, ಪಾಸ್ಪೋರ್ಟ್ಗಳನ್ನು Guardian ಗೆ ತೋರಿಸಿದಾರಂತೆ. ಈ ರೀತಿ 7 ಪ್ರಕರಣಗಳನ್ನು Guardian ವೆರಿಫೈ ಮಾಡಿದ್ದೀವಿ ಅಂತ ಹೇಳ್ಕೊಂಡಿದೆ. ಪುಲ್ವಾಮಾ ನಂತರ ಬದಲಾದ ಭಾರತದ ನೀತಿ, ಇಸ್ರೇಲ್, ರಷ್ಯಾ, Saudi ಯಿಂದ ಸ್ಫೂರ್ತಿ. ವರದಿ ಪ್ರಕಾರ 2020ರಿಂದ ಈವರೆಗೆ ಪಾಕ್ನಲ್ಲಿ 20 ಹತ್ಯೆಗಳು ಆಗಿದ್ದು, ಇದರಲ್ಲಿ ಭಾರತದ RAW ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಅಂತ ಹೇಳಲಾಗಿದೆ. ಅಲ್ಲದೆ ಭಾರತದ ಇಬ್ಬರು ಅಧಿಕಾರಿಗಳ ಪ್ರಕಾರ 2019ರ ಪುಲ್ವಾಮಾ ದಾಳಿ ನಂತರ RAW ತನ್ನ ರಣನೀತಿಯನ್ನು ಚೇಂಜ್ ಮಾಡಿಕೊಂಡಿದೆ. ದಾಳಿ ನಂತರ ರಿಯಾಕ್ಟ್ ಮಾಡೋದಕ್ಕಿಂತ ಇನ್ಮೇಲೆ ವಿದೇಶಗಳಲ್ಲಿ ಅಡಗಿ ಕುಳಿತಿರೋ ಶತ್ರುಗಳನ್ನು ಮೊದಲೇ ಗುರುತಿಸಿ ಹೊಡಿತಾ ಬರಬೇಕು, ಸಮಸ್ಯೆಯ ಮೂಲಕ್ಕೆ ಕೈ ಹಾಕಿ ಹಿಸುಕಬೇಕು ಅನ್ನೋ ರಣತಂತ್ರವನ್ನು ಅಳವಡಿಸಿಕೊಂಡಿದೆ. ಕಾಶ್ಮೀರದಲ್ಲಿ ಉಗ್ರ ಸಂಖ್ಯೆಯನ್ನು ಗಣನೀಯವಾಗಿ ಕಮ್ಮಿ ಮಾಡುವಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಆದರೆ Pakistan ದಲ್ಲಿರೋ ಹ್ಯಾಂಡ್ಲರ್ಗಳು ದೊಡ್ಡ ಪ್ರಾಬ್ಲಮ್ ಆಗಿದ್ರು ನಮಗೆ. ನಿರಂತರವಾಗಿ ಇವರು ಪ್ಲಾನ್ ಮಾಡ್ತಾನೇ ಇದ್ರು. ಹೀಗಿರುವಾಗ ನಾವು ದಾಳಿಗೆ ಕಾಯ್ಕೊಂಡು ಕೂರೋದಕ್ಕಿಂತ ಮೊದಲೇ ಅವರ ಹುತ್ತಕ್ಕೇನೆ ಕೈ ಹಾಕಬೇಕು ಅನ್ನೋ ನಿರ್ಧಾರಕ್ಕೆ ಬಂದ್ವಿ ಅಂತ RAW ಅಧಿಕಾರಿಯೊಬ್ಬರು Guardian ಗೆ ಹೇಳ್ಕೊಂಡಿದ್ದಾರೆ ಅಂತ Guardian ಹೇಳಿದೆ. ಅಲ್ಲದೆ ಇದಕ್ಕಾಗಿ ಭಾರತ ಈ ಹಿಂದೆ ಈ ರೀತಿ ಕಾರ್ಯಾಚರಣೆಗಳನ್ನು ನಡೆಸಿದ್ದ ಇಸ್ರೇಲ್ನ ಮೊಸಾದ್ ಮತ್ತು ರಷ್ಯಾದ ಕೆಜಿಬಿಯಿಂದ ಸ್ಫೂರ್ತಿ ಪಡೆದಿದೆ ಎನ್ನಲಾಗಿದೆ. ಜೊತೆಗೆ 2018ರಲ್ಲಿ ಟರ್ಕಿಯ Saudi ರಾಯಭಾರ ಕಚೇರಿಯಲ್ಲಿ ನಡೆದ ಪತ್ರಕರ್ತ ಜಮಾಲ್ ಖಶೋಗಿ ಹತ್ಯೆ ಕೂಡ ಭಾರತದ ನಿಲುವು ಬದಲಾಗೋಕೆ ಕಾರಣ ಆಯಿತು ಅಂತ ಹೇಳಲಾಗಿದೆ. ಈ ಘಟನೆ ನಡೆದ ಕೆಲ ತಿಂಗಳ ನಂತರ PMO ಕಚೇರಿಯಲ್ಲಿ ದೊಡ್ಡ ಚರ್ಚೆಯಾಗಿತ್ತು. ಅದರಲ್ಲಿ ಒಬ್ಬ ಹಿರಿಯ ಅಧಿಕಾರಿ ಸೌದಿಗಳಿಗೆ ಈ ರೀತಿ ಮಾಡೋಕ್ಕಾದರೆ ನಮಗೆ ಯಾಕಾಗಲ್ಲ ಅಂತ ಕೇಳಿದರು. ಅಲ್ಲದೆ ಸೌದಿಗಳು ಮಾಡಿದ್ದು ಎಫೆಕ್ಟಿವ್ ಆಗಿತ್ತು, ಇದರಿಂದ ನಿಮ್ಮ ಶತ್ರುಗಳನ್ನು ಮುಗಿಸೋದಷ್ಟೇ ಅಲ್ಲದೆ ನಿಮ್ಮ ವಿರುದ್ಧ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ಸೀರಿಯಸ್ ಮೆಸೇಜ್ ಪಾಸ್ ಆಗುತ್ತೆ. ಎಲ್ಲ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಈ ಕೆಲಸ ಮಾಡ್ತಾ ಇವೆ. ಶತ್ರುಗಳ ಮೇಲೆ ನಾವು ಮೊದಲು ಪವರನ್ನು ಹಾಕಲಿಲ್ಲ ಅವ್ರ ಮೇಲೆ ಅಂತ ಹೇಳಿದ್ರೆ ನಮ್ಮ ದೇಶ ಸ್ಟ್ರಾಂಗ್ ಆಗಲ್ಲ ಅನ್ನೋದು ಅಧಿಕಾರಿಗಳ ಅಭಿಮತವಾಗಿತ್ತಂತೆ. ಹೀಗಂತ ಆ ಮೀಟಿಂಗ್ನಲ್ಲಿ ಭಾರತದ ಅಧಿಕಾರಿ ಮಾತನಾಡಿದ್ರು ಅಂತ ಮತ್ತೊಬ್ಬ ಅಧಿಕಾರಿ Guardian ಮುಂದೆ ಹೇಳಿದ್ದಾರಂತೆ. ಜರ್ನಲಿಸ್ಟ್ ಹೆಸರಲ್ಲಿ ಉಗ್ರನ ಗುರುತಿಸಿದ್ದ ಪಾಕ್ ಮಹಿಳೆ. Guardian ವೆರಿಫೈ ಮಾಡಿರೋ 7 ಪ್ರಕರಣಗಳಲ್ಲಿ ಜಹೀದ್ ಅಖುಂದಾ ಅಲಿಯಾಸ್ ಜಹೀದ್ ಮಿಸ್ತ್ರಿ ಹತ್ಯೆ ಕೂಡ ಒಂದು. ಜಹೀದ್ ಮಿಸ್ತ್ರಿ ಕಾಶ್ಮೀರಿ ಉಗ್ರ. 1999ರಲ್ಲಿ ಕಂದಹಾರ್ ವಿಮಾನ ಹೈಜಾಕ್ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ದ. ನಂತರ Pakistan ದಲ್ಲಿ ಜಹೀದ್ ಅಖುಂಡಾ ಅಂತ ಹೆಸರು ಚೇಂಜ್ ಮಾಡಿಕೊಂಡು ವಾಸಿಸ್ತಾ ಇದ್ದ. ಈ ಕ್ರಿಮಿಯನ್ನ 2022ರ ಮಾರ್ಚ್ 1ನೇ ತಾರೀಕು ಲಾಹೋರ್ ಬೀದಿಯಲ್ಲಿ ನಿಗೂಢವಾಗಿ ಹತ್ಯೆ ಮಾಡಲಾಗಿತ್ತು. ಬೈಕ್ನಲ್ಲಿ ಬಂದ ಇಬ್ಬರು ಇದ್ದಕ್ಕಿದ್ದ ಹಾಗೆ ಜಹೀದ್ ದೇಹಕ್ಕೆ ಗುಂಡುಗಳನ್ನು ಇಳಿಸಿದ್ರು. ಈಗ Guardian ವರದಿಯಲ್ಲಿ ಈ ಹತ್ಯೆ ಹಿಂದಿನ ರೋಚಕ ಮಾಹಿತಿಯನ್ನು ಕೊಡಲಾಗಿದೆ. ಹತ್ಯೆಗೂ ಮುನ್ನ RAW ತನ್ನ ಹ್ಯಾಂಡ್ಲರ್ ಒಬ್ಬನನ್ನ ಇವ್ರ ಬಳಿ ಕಳಿಸಿತ್ತು.
ಆಕೆ ತಾನು ನ್ಯೂಯಾರ್ಕ್ ಪೋಸ್ಟ್ನ ಜರ್ನಲಿಸ್ಟ್, ನೀವು ಜಾಹಿದಾ, ನಿಮ್ಮ ಇಂಟರ್ವ್ಯೂ ಮಾಡಬೇಕು ಅಂತ ಕೇಳಿದ್ರಂತೆ. ಆ ಪೆದ್ದ ನೀವು ಯಾವ ವಿಚಾರಕ್ಕೆ ನನಗೆ ಮೆಸೇಜ್ ಮಾಡ್ತಾ ಇದ್ದೀರಿ ಅಂತ ರಿಪ್ಲೈ ಮಾಡಿದ್ನಂತೆ. ಅಂದರೆ ಪರೋಕ್ಷವಾಗಿ ನಾನೇ ಜಾಹಿದ್ ಹೇಳಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದ. ಈ ಕೆಲಸ ಮುಗಿಸೋಕೆ RAW ಅಫ್ಘನ್ ಪ್ರಜೆಗಳಿಬ್ಬರಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟಿತ್ತು. ಆ ಇಬ್ಬರು ಗಡಿದಾಟಿ ಬಂದು ಜಾಹಿದ್ಗೆ ಮುಕ್ತಿ ಕೊಟ್ಟರು ಅಂತ ಹೇಳಲಾಗಿದೆ. ಆದರೆ ಘಟನೆ ನಂತರ ಇವರ ಹ್ಯಾಂಡ್ಲರ್ಗಳನ್ನು ಪಾಕ್ ಅರೆಸ್ಟ್ ಮಾಡಿದೆಯಂತೆ. UAEನಲ್ಲಿ RAW ಸ್ಲೀಪರ್ ಸೆಲ್. ಇನ್ನು ಈ ಎಲ್ಲ ಕಾರ್ಯಾಚರಣೆಗಳನ್ನು RAW UAEನಿಂದ ಮಾನಿಟರ್ ಮಾಡ್ತಾ ಇತ್ತು, ಅಲ್ಲಿಂದ ನಡೆಸ್ತಾ ಇತ್ತು ಅಂತ ಹೇಳಲಾಗಿದೆ. ಆಪರೇಷನ್ಗಳನ್ನು ಕೋಆರ್ಡಿನೇಟ್ ಮಾಡೋಕೆ RAW UAEನಲ್ಲಿ ಸ್ಲೀಪರ್ ಸೆಲ್ಗಳನ್ನು ಎಸ್ಟಾಬ್ಲಿಷ್ ಮಾಡಿತ್ತು ಅಂತ Guardian ಹೇಳಿದೆ. ಪಾಕ್ ಅಫ್ಘಾನ್ನಲ್ಲಿರೋ ಕ್ರಿಮಿನಲ್ಗಳನ್ನು ಅಥವಾ ಆರ್ಥಿಕವಾಗಿ ಅವಶ್ಯಕತೆಯಲ್ಲಿರೋ ಸ್ಥಳೀಯರನ್ನು RAW ಈ ಆಪರೇಷನ್ಗಳಿಗೆ ಬಳಸ್ಕೊಂಡಿತ್ತು. ದುಬೈನಿಂದಲೇ ಇವರಿಗೆ ಪೇಮೆಂಟ್ ಮಾಡಿತ್ತು ಅಂತ ಹೇಳಲಾಗಿದೆ. ಜೊತೆಗೆ ಕೆಲವೊಮ್ಮೆ ನೇಪಾಳ, ಮಾಲ್ಡೀವ್ಸ್, ಮಾರಿಷಸ್ನಲ್ಲೂ ಕೂಡ RAW ಹ್ಯಾಂಡ್ಲರ್ಗಳನ್ನು ಮೀಟ್ ಮಾಡೋದು, ಮಾತುಕತೆ ಮಾಡೋದು ಮಾಡಲಾಗಿದೆ. ಭಾರತ ಈ ಆಪರೇಷನ್ಗಳನ್ನು ರಾತ್ರೋರಾತ್ರಿ ಮಾಡಿಲ್ಲ. ಸುಮಾರು 2 ವರ್ಷಗಳಿಂದ UAEನಲ್ಲಿ ಸ್ಲೀಪರ್ ಸೆಲ್ಗಳನ್ನು ರಚಿಸಿ ಪಕ್ಕಾ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಲಾಗಿದೆ ಅಂತ ಪಾಕ್ ಅಧಿಕಾರಿಗಳು ಆರೋಪ ಮಾಡಿದ್ದಾರೆ ಭಾರತದ ಮೇಲೆ. ಅಮೆಜಾನ್ ಹುಡುಗನಿಂದ ಜೈಷ್ ಉಗ್ರ ಮಟ್ಯಾಶ್. ಮತ್ತೊಂದು ಕೇಸಲ್ಲಿ ಜೈಷ್ನ ಕಮಾಂಡರ್ ಶಾಹಿದ್ ಲತೀಫ್ನ ಉಡಾಯಿಸೋಕೆ ಬಹಳ ಸಲ ಅಟೆಂಪ್ಟ್ ಮಾಡಲಾಗಿತ್ತು. ಕೊನೆಗೆ ಅಮೆಜಾನ್ ಪ್ಯಾಕಿಂಗ್ ಘಟಕದಲ್ಲಿ ತುಂಬ ಕಡಿಮೆ ಸ್ಯಾಲರಿಗೆ ಕೆಲಸ ಮಾಡ್ತಾ ಇದ್ದ 20 ವರ್ಷದ ಪಾಕ್ ಹುಡುಗನೊಬ್ಬನಿಂದ ಈ ಕೆಲಸ ಮಾಡಿಸಲಾಯಿತು. UAEನಲ್ಲಿ RAW ಏಜೆಂಟ್ ಒಬ್ಬರು ಇವನನ್ನು ಹಿಡಿದು 15 ಲಕ್ಷ ರೂಪಾಯಿ ಪಾಕ್ ರೂಪಾಯಿ, ಅಂದರೆ ನಮ್ಮ ಭಾರತೀಯ ರೂಪಾಯಿ ಲೆಕ್ಕದಲ್ಲಿ 4.5 ಲಕ್ಷ ರೂಪಾಯಿ ಆಗುತ್ತೆ, ಅಷ್ಟು ದುಡ್ಡು ಕೊಟ್ಟು ಕೆಲಸ ಮಾಡಿಸಿದ್ರು. ಅಕ್ಟೋಬರ್ನಲ್ಲಿ ಈ ಹುಡುಗ ಲತೀಫ್ನನ್ನು ಸಿಯಾಲ್ಕೋಟ್ನ ಮಸೀದಿಯೊಂದರಲ್ಲಿ ಹೊಡೆದು ಹಾಕಿದ್ದ. Operation ನಂತರ ಕೂಡ ಈತನಿಗೆ 1.5 ಕೋಟಿ ಪಾಕ್ ರುಪಿ ಅಥವಾ 45 ಲಕ್ಷ ರೂಪಾಯಿ ಭಾರತೀಯ ರೂಪಾಯಿ ಲೆಕ್ಕದಲ್ಲಿ ಕೊಡೋ ಭರವಸೆ ಕೊಡಲಾಗಿತ್ತು. ಅಲ್ಲದೆ UAEನಲ್ಲಿ ಸ್ವಂತ ಕೇಟರಿಂಗ್ ಕಂಪನಿ ಸ್ಥಾಪಿಸಿಕೊಡೋದಾಗೂ ಕೂಡ ಹೇಳಲಾಗಿತ್ತು. ಆದರೆ ದುರದೃಷ್ಟವಶ ಘಟನೆ ನಡೆದ ತಕ್ಷಣ ಈ ಹುಡುಗ ಸಿಕ್ಕಾಕೊಂಡ. ಇನ್ನು ಹಿಜ್ಬುಲ್ ಕಮಾಂಡರ್ ಬಶೀರ್ ಅಹಮದ್ ಪೀರ್ ಮತ್ತು ಸಲೀಂ ರೆಹಮಾನಿ ಅನ್ನೋ ಕ್ರಿಮಿಗಳಿಗೂ ದುಬೈನಿಂದಲೇ ಮುಹೂರ್ತ ಇಡಲಾಗಿತ್ತು. ಉಗ್ರ ಹತ್ಯೆ ಪಾಕ್ಗೆ ಬಿಸಿತುಪ್ಪ, ಒಪ್ಕೊಂಡ್ರೆ ಮಾನ ಹರಾಜು. ಪಾಕ್ನ ಅಧಿಕಾರಿಗಳು ಭಾರತದ ಆಪರೇಷನ್ನ ಪಬ್ಲಿಕ್ ಆಗಿ ಒಪ್ಕೊಳ್ಳೋಕೆ ಹಿಂಜರಿತಾ ಇದ್ದಾರೆ ಅಂತ Guardian ಹೇಳಿದೆ. ಯಾಕಂದ್ರೆ ಉದುರಿ ಬಿದ್ದವೆಲ್ಲ ಉಗ್ರ ವಿಕೆಟ್ಗಳೇ. ಜಾಗತಿಕವಾಗಿ ಉಗ್ರರು ಅಂತ ಗುರುತಿಸಿಕೊಂಡವರು, ಉಗ್ರ ಸಂಘಟನೆಯಲ್ಲಿರೋರು, ಉಗ್ರ ಕೃತ್ಯಗಳಲ್ಲಿ ಇನ್ವಾಲ್ವ್ ಆದವರು. ಇಷ್ಟು ದಿನ ರಣಹಿಡಿ ಪಾಕ್ ಇವ್ರ್ಯಾರು ನಮ್ಮಲ್ಲಿ ಇಲ್ವೇ ಇಲ್ಲ, ನಾವು ಯಾರಿಗೂ ಆಶ್ರಯನೇ ಕೊಟ್ಟಿಲ್ಲ ಅಂತ ಹೇಳ್ತಾ ಬರ್ತಾ ಇತ್ತು. ಆದರೆ ಸಾರ್ವಜನಿಕವಾಗಿ ಈ ವಿಕೆಟ್ಗಳು ಬೀಳ್ತಾ ಇದ್ರೆ ಎಲ್ಲರಿಗೂ ಕಣ್ಣಿಗೆ ಕಂಡೇ ಕಾಣುತ್ತಲ್ಲ. ಜೊತೆಗೆ ಭಾರತದ ಮೇಲೆ ಬೊಟ್ಟು ಮಾಡಿ ತೋರಿಸಿದ್ರೆ ಒಂದು ಇಂಟರ್ನ್ಯಾಷನಲಿ ಮರ್ಯಾದೆ ಹರಾಜಾಗತ್ತೆ, ಇವರೆಲ್ಲ ಇದ್ರು ಅನ್ನೋದು. ಇನ್ನೊಂದು, ಇಷ್ಟು ವೀಕ ನೀವು, ನಿಮ್ಮ ಒಳಗೆ ಬಂದು ಹೊಡಿಬೋದಾ ಅನ್ನೋ ಮರ್ಯಾದೆ ಹೋಗುತ್ತೆ ಇಂಟರ್ನ್ಯಾಷನಲಿ. ಡೊಮೆಸ್ಟಿಕಲಿ ಕೂಡ ಜನ ಕ್ಯಾಕ್ರಿಸಿ ಉಗಿತಾರೆ ಸೇನೆಗೆ ಮತ್ತು ಇಂಟೆಲಿಜೆನ್ಸ್ಗೆ. ಹೀಗಾಗಿ Pakistan ಕ್ಕೆ ಇದು ಬಿಸಿ ತುಪ್ಪ.
ಬಟ್ ಹೀಗಿದ್ರೂ ತೆರೆಮರೆಯಲ್ಲಿ ಪಾಕ್ ತನಿಖೆಗಳನ್ನು ನಡೆಸ್ತಾ ಇದೆ ಅಂತ Guardian Report ಮಾಡಿದೆ. ಮುಳ್ಳಿಂದ ಮುಳ್ಳು ತೆಗೆಯೋ ತಂತ್ರ. Guardian ವರದಿಯಲ್ಲಿ ರಾನ ಫೋಕಸ್ ಇತ್ತೀಚೆಗೆ ಖಲಿಸ್ತಾನಿ ಪ್ರತ್ಯೇಕತಾವಾದಿಗಳ ಕಡೆಗೆ ತಿರುಗಿದೆ ಅಂತ ಹೇಳಲಾಗಿದೆ. ರೈತ ಮಸೂದೆಗಳ ವಿರುದ್ಧ ಭಾರತದಲ್ಲಿ ಪ್ರತಿಭಟನೆಯಾದಾಗ ಪಂಜಾಬ್ನಿಂದ ಸಾವಿರಾರು ರೈತರು, ಅದರಲ್ಲೂ ಸಿಖ್ಖರು ಬಂದು ದೆಲ್ಲಿಯಲ್ಲಿ ಪ್ರೊಟೆಸ್ಟ್ ಮಾಡಿದರು. ಇದಕ್ಕೆ ಕೆನಡಾ, ಅಮೆರಿಕ ಮತ್ತು Britain ನಲ್ಲಿದ್ದ ಖಲಿಸ್ತಾನಿಗಳು ಕೂಡ ಒಂದಷ್ಟು ಕುಮ್ಮಕ್ಕನ್ನು ಕೊಟ್ಟು ಅದು ಹಿಂಸಾತ್ಮಕ ರೂಪಕ್ಕೆ ತಿರುಗೋಕ್ಕೆ ಕಾರಣವಾಗಿದ್ರು ಅಂತ ಭಾರತ ಭಾವಿಸಿದೆ. ಹೀಗಾಗಿ ವಿದೇಶದಲ್ಲಿರೋ ಖಲಿಸ್ತಾನಿ ಪ್ರತ್ಯೇಕತಾವಾದಿಗಳನ್ನು ಟಾರ್ಗೆಟ್ ಮಾಡ್ತಾ ಇದೆ ಅಂತ Guardian ಹೇಳಿದೆ. ಇದರ ಭಾಗವಾಗಿ ಕಳೆದ ಮೇನಲ್ಲಿ ಲಾಹೋರ್ನಲ್ಲಿ ಪರಮ್ಜಿತ್ ಸಿಂಗ್ ಪಂಜ್ವರ್ ಅನ್ನೋ ಖಲಿಸ್ತಾನಿಯನ್ನ ಮುಗಿಸಲಾಯಿತು. ಅಲ್ಲದೆ ಪಾಕ್ ಅಧಿಕಾರಿಗಳು ಹತ್ಯೆಗೂ ಒಂದು ತಿಂಗಳು ಮುಂಚೆನೆ ಪರಮ್ಜಿತ್ಗೆ ವಾರ್ನಿಂಗ್ ಕೊಟ್ಟಿದ್ರು ಅಂತಲೂ Guardian Report ಮಾಡಿದೆ. ಆದರೆ ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಈತನ ಹತ್ಯೆಗೆ RAW ಪಾಕ್ನ ಹಳೆ ಮದ್ದನ್ನೇ ಬಳಸಿದೆ. ಪಾಕ್ ಇಷ್ಟು ದಿನ ಕಾಶ್ಮೀರಿ ಯುವಕರ ತಲೆಯಲ್ಲಿ ಮತೀಯವಾದವನ್ನು ತುಂಬಿ ನೀವು ಕಾಫಿರರನ್ನ ಮುಗಿಸ್ತಾ ಇದ್ದೀರಿ ಅಂತ ಹೇಳಿ ಕುಮ್ಮಕ್ಕು ಕೊಡ್ತಾ ಇತ್ತು. ಈಗ ಭಾರತ ಅದೇ ಮೆಥಡನ್ನು ಬಳಸಿ ಶತ್ರುವನ್ನು ಹೊಡೆದುರುಳಿಸಿದೆ. ಪರಮ್ಜಿತ್ ಸಿಂಗ್ನನ್ನು ಮುಗಿಸೋಕೆ RAW IS ಉಗ್ರರು ಮತ್ತು ತಾಲಿಬಾನ್ ನೆಟ್ವರ್ಕ್ಗಳಿಂದ ಮತಾಂಧ ಯುವಕರನ್ನ ರಿಕ್ರೂಟ್ ಮಾಡಿಕೊಂಡಿದೆ. ಇದಕ್ಕಾಗಿ ಈ ಹಿಂದೆ ಕೇರಳದಿಂದ IS ಸೇರಿ ನಂತರ 2019ರಲ್ಲಿ ಅಫ್ಘಾನಿಸ್ತಾನದಲ್ಲಿ ಅರೆಸ್ಟ್ ಆಗಿ ಬಳಿಕ ಡಿಪ್ಲೊಮ್ಯಾಟಿಕ್ ಚಾನಲ್ ಮೂಲಕ ಭಾರತಕ್ಕೆ ವಾಪಸ್ಸಾಗಿದ್ದ ಮಾಜಿ ಉಗ್ರರ ಸಹಾಯವನ್ನು RAW ಪಡೆದಿದೆ. ಇವರ ಮೂಲಕ ISನ ನೆಟ್ವರ್ಕ್ ಒಳಹೊಕ್ಕು ಉಗ್ರರನ್ನ ನೇಮಕ ಮಾಡಿಕೊಂಡಿದೆ. ಅವರಿಗೆ ನೀವು ಮುಗಿಸೋಕೆ ಹೊರಟಿರೋರು ಕಾಫಿರರು, ನಿಮ್ಮ ಧರ್ಮದ ವಿರುದ್ಧ ಕೆಲಸ ಮಾಡ್ತಿದ್ದಾರೆ, ನೀವು ಧರ್ಮಯುದ್ಧ ಮಾಡ್ತಾ ಇದ್ದೀರಿ ಅಂತ ಪ್ರೇರೇಪಿಸಿದೆ. ಈ ಖಲಿಸ್ತಾನಿ ಉಗ್ರ ಪರಮ್ಜಿತ್ ಸಿಂಗ್ನನ್ನ ಕೊಂದ ವ್ಯಕ್ತಿಗೂ ಇದೇ ರೀತಿ ಉತ್ತೇಜಿಸಲಾಗಿದೆ. ಆದರೆ ಟ್ವಿಸ್ಟ್ ಏನು ಅಂದರೆ ಆ ಉಗ್ರ ತನಗೆ ಪಾಕ್ ತಾಲಿಬಾನ್ನ ಮತ್ತೊಂದು ಘಟಕವಾದ ಬದ್ರಿ 313 ಬೆಟಾಲಿಯನ್ನಿಂದ ಈ ಆದೇಶ ಬರ್ತಾ ಇದೆ ಅಂತ ಅಂದುಕೊಂಡಿದ್ದ. ಹೀಗಾಗಿ ಹೈಕಮಾಂಡ್ ಆದೇಶದಂತೆ ಈ ಉಗ್ರ ಪರಂಜಿತ್ತನ್ನು ಉಡಾಯಿಸಿದ್ದ. ಆದರೆ ರಿಯಲ್ನಲ್ಲಿ RAW ಈ ಕಮಾಂಡ್ಗಳನ್ನು ಕೊಟ್ಟಿತ್ತು ಅವರದೇ ಧಾಟಿಯಲ್ಲಿ ಅಂತ ಹೇಳಲಾಗ್ತಾ ಇದೆ. ಇನ್ನು ರಿಯಾಜ್ ಅಹಮದ್ ಅನ್ನು ಲಷ್ಕರ್ ಉಗ್ರನನ್ನು ಕೂಡ RAW ಸೆಪ್ಟೆಂಬರ್ನಲ್ಲಿ ಇದೇ ರೀತಿ ಮುಗಿಸಿತ್ತು ಅಂತ ಹೇಳಲಾಗಿದೆ. ಈತನನ್ನು ಕೊಂದ ಮೊಹಮ್ಮದ್ ಅಬ್ದುಲ್ಲಾ ಅನ್ನೋ 20 ವರ್ಷದ ಲಾಹೋರ್ ಹುಡುಗ ನಂತರ ಪಾಕ್ ಅಧಿಕಾರಿಗಳಿಗೆ ನಾನು ಈ ಟೆಸ್ಟ್ ಪಾಸ್ ಮಾಡಿದ್ರೆ ನಂತರ IS join ಆಗೋಕೆ ಅಫ್ಘಾನಿಸ್ತಾನಕ್ಕೆ ಕಳಿಸ್ತೀವಿ ಅಂತ ಆಫರ್ ಕೊಟ್ಟಿದ್ರು, ಅದಕ್ಕೆ ನಾನು ಈ ಕೆಲಸ ಮಾಡಿದೆ ಅಂತ ಹೇಳ್ಕೊಂಡಿದ್ದಾನೆ. ಇಂತಹ ಸ್ಪೈ ಥ್ರಿಲ್ಲರ್ನಂತಹ ವಿಚಾರಗಳನ್ನು Guardian ಉಲ್ಲೇಖ ಮಾಡಿ Report ಮಾಡಿದೆ. ಆದರೆ ಭಾರತ ಇದೆಲ್ಲವನ್ನ ಸಾರಸಗಟಾಗಿ ನಿರಾಕರಿಸಿದೆ. ಎಲ್ಲ ಸುಳ್ಳು ಹೇಳ್ತಿದ್ದಾರೆ ಅಂತ ಭಾರತ ಸಿಂಪಲ್ ರಿಯಾಕ್ಷನ್ ಕೊಟ್ಟಿದೆ. ಭಾರತ ಹಾಗೆಲ್ಲ ವಿದೇಶಗಳಲ್ಲಿ ಹೋಗಿ ಇಂಥ ಕೆಲಸಗಳನ್ನೆಲ್ಲ ಮಾಡಲ್ಲಪ್ಪ ಅಂತ ಭಾರತ ಹೇಳಿದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.